Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಸಂಕೇಶ್ವರದ ಶ್ರೀ ದುರುಂಡೇಶ್ವರ ಖಾಸಗಿ ಕಾಯಿಪಲ್ಯ ಮಾರುಕಟ್ಟೆಯನ್ನು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಗೆ ಎಪಿಎಂಸಿಗೆ ಸ್ಥಳಾಂತರಿಸುವ ಸಲುವಾಗಿ ಹುಕ್ಕೇರಿ ಪಟ್ಟಣದಿಂದ ಸಂಕೇಶ್ವರ ಪಟ್ಟಣದವರೆಗೆ ಚಕ್ಕಡಿ ಗಾಡಿ ಮತ್ತು ಟ್ರ್ಯಾಕ್ಟರ್ ರ್ಯಾಲಿ ಮೂಲಕ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಸಂಕೇಶ್ವರಕ್ಕೆ ಆಗಮಿಸಿದರು. ಎಪಿಎಂಸಿಯಲ್ಲಿ ನಡೆದ ರೈತರ ಸಭೆಯಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಯಾದ ಮಾನ್ಯ ಶ್ರೀ ಮೊಹಮ್ಮದ್ ರೋಷನ್ ಇವರು ರೈತರ ಬೇಡಿಕೆ ಕುರಿತು ಮಾತನಾಡುತ್ತಾ, ಇನ್ನು ಮುಂದೆ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಎಪಿಎಂಸಿಯಲ್ಲಿ ನಡೆಯಲಿದೆ ಎಂದು ಅವರು ಖಡಾಖಂಡಿತವಾಗಿ ಜಾಹೀರು ಮಾಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲೆ ಬೆಳಗಾವಿ ಜಿಲ್ಲಾ ಎಸ್ಪಿ ಸಾಹೇಬರಾದ ಭೀಮಾಶಂಕರ್, ಎಪಿಎಂಸಿ ಅಧಿಕಾರಿಗಳು, ಆಡಳಿತ ವರ್ಗದವರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ, ಹುಕ್ಕೇರಿ ತಾಲೂಕು ಅಧ್ಯಕ್ಷ ಸಂಜು ಹವನ್ನವರ್ ಮತ್ತು ರೈತ ಸಂಘಟನೆಯ ಪದಾಧಿಕಾರಿಗಳು, ಸಾವಿರಾರು ಸಂಖ್ಯೆಯಲ್ಲಿ ರೈತರು, ರೈತ ಮಹಿಳೆಯರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
Karnataka ರಾಜ್ಯ ರೈತ ಸಂಘ.
ಇಲ್ಲಿ ಬಂದಾಗಿಂದ ಒಂದು ವರ್ಷನಾಗಿಂದ ನಂಗೆ ಏನೂ ಆಗಿಲ್ಲ. ಇಲ್ಲ, ಇದಕ್ಕೆ ನಾನಿನ್ನು ಚಪ್ಪಾಳೆ ಹೊಡಿಬೇಕು. ನೀವು ಆರಾಮಿರ್ಬೇಕು, ಖುಷಿಯಿಂದ ಇರಬೇಕು. ಇದು ಆಗಿದ್ದು ಹಾಗೆ ಹೋಗೈತಿ. ನಾನು, DC ಸಾಹೇಬರು, ನಮ್ಮ ಎಲ್ಲ ಅಧಿಕಾರಿಗಳು ಈ ವಿಚಾರದಲ್ಲಿ ನಿಮ್ಮ ಜೋಡಿ ಅದೀವಿ. ನಿಮ್ಮ ಕೆಲಸ ಒಂದ, ಚಲೋ ತೋಟ ಪಟ್ಟಿ ಮಾಡಿ ನಾವು ನಿಮ್ಮ ಜೊತೆ ಇರ್ತೀವಿ.
ನಮಸ್ಕಾರ. ವೇದಿಕೆ ಮೇಲೆ ನನ್ನ ಸಹೋದ್ಯೋಗಿ ಪೊಲೀಸ್ ವರಿಷ್ಠಾಧಿಕಾರಿ, ನಮ್ಮ ಜಿಲ್ಲೆಯ ಟಗರು ಅಂತ ಹೇಳ್ತೀನಿ ನಾನು, ನಮ್ಮ ಭೀಮಾಶಂಕರ್ ಅವರು, SP ಅವರೇ. ಅದೇ ರೀತಿ ನಮ್ಮ ತಹಶೀಲ್ದಾರ್ ಮಂಜುಳಾ ಅವರೇ, CPI Mulla ಅವರೇ, ಹಾಗೂ ಈಗೆಲ್ಲ ರೈತ ಮುಖಂಡರು ಯಾರ್ಯಾರು ಇದ್ದಾರೆ, ನಮ್ಮ ಅಧ್ಯಕ್ಷರು ಚುನ್ನಪ್ಪ ಪೂಜಾರ್ ಅವರೇ, ಸುರೇಶ್ ಅವರೇ, ರಾಜು ಪವಾರ್ ಅವರೇ ಹಾಗೂ ಕಿಶನ್ ನಂದಿ ಅವರೇ, ಎಲ್ಲರೂ ನನಗೆ ಹಳೆ ಪರಿಚಯ. ಆ್ಯಂಡ್ ತಮ್ಮೆಲ್ಲರಿಗೂ ಇವತ್ತು ನಾನು ನಮಸ್ಕಾರಗಳು ಹೇಳುತ್ತಾ, ನಾನು ನನ್ನ ಇಡೀ ಜಿಲ್ಲಾಡಳಿತ ಸದಾ ರೈತರ ಪರವಾಗಿ ಇರ್ತೀವಂತ ಇವತ್ತು ಭರವಸೆ ನೀಡಲಿಕ್ಕೆ ನಾನು ಬಂದಿದ್ದೀನಿ.
ಈಗ 10 ವರ್ಷದ ಹಿಂದೆ ಚನ್ನಪ್ಪ ಅವ್ರ ಜೊತೆ ಒಂದು 100 ಜನ ತಾವು ಬೆಳಗಾವಿ ನನ್ನ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಂದಿದ್ದೀರಿ. ಆವಾಗ ಇದರ ಬಗ್ಗೆ ಸುದೀರ್ಘವಾಗಿ ನಾವು ಒಂದು ತಾಸು ಚರ್ಚೆ ಮಾಡಿದ್ದೀವಿ. ಕೇಳಿಸ್ತಾ ಇದೆ ಅಲ್ವಾ? ಒಂದು ತಾಸು ನಾವು ಆವಾಗ ಚರ್ಚೆ ಮಾಡಿದ್ದೀವಿ. ಆವಾಗ ನಾನು ನಮ್ಮ ಜಿಲ್ಲೆನಲ್ಲಿ ಗಣೇಶೋತ್ಸವ ನಾವು ಸ್ವಲ್ಪ ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ, ಅದಕ್ಕೋಸ್ಕರ ನಮಗೆ ಸ್ವಲ್ಪ ಸಮಯ ಕೊಡಿ ಅಂತ ನಾನು ಆವಾಗ ಬೇಡಿಕೆ ಕೇಳ್ಕೊಂಡಿದ್ದೀನಿ. 10 ದಿವಸದ ನಂತರ ನಾವು ಯಾವ ರೀತಿ ನಿಮಗೆ ಆವಾಗ ಮಾತು ಕೊಟ್ಟಿದ್ದೀವೋ ಅದರ ಮೇಲೆ ನಾವು ಇವತ್ತು ನಡ್ಸ್ಕೊಂಡು ಇಲ್ಲಿ ಬಂದಿದ್ದೀವಿ. ಜಾಸ್ತಿ ನಾನು ಹೇಳಲ್ಲ, ಇಡೀ ಜಿಲ್ಲಾಡಳಿತದಿಂದ ತಾಲೂಕು ಆಡಳಿತದಿಂದ ನಾವು ಒಂದೇ ಭರವಸೆ ಕೊಡ್ತೀವಿ. ಈಗಿಂದ ಈ ಕೈಪಲ್ಯ ವ್ಯವಹಾರ ಏನಿದೆ, ಮಾರುಕಟ್ಟೆ ಏನಿದೆ, ಈ APMC ಯಲ್ಲೇ ನಡೆಯುತ್ತೆ. ಎರಡನೇ ವಿಚಾರ, ಈಗ ಸ್ವಾಮಿಗಳ ಜೊತೆ ನಾನು ಮಾತಾಡಿದ್ದೆ. ಮಠದ ಮೇಲೆ ನಮಗೂ ತುಂಬಾ ಅಭಿಮಾನ, ಪ್ರೀತಿ ಇದೆ. ಆದರೆ ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆ ಮಾಡಲಿಕ್ಕೆ ಸ್ವಾಮಿಗಳು ಅವಕಾಶ ಮಾಡಿಕೊಡ್ತಾ ಇಲ್ಲ, ನಾವು ಕೊಡಲ್ಲ. ಮೂರನೇ ವಿಚಾರ, ಅಂತಿಮ ವಿಚಾರ, ಏನು ತನಿಖೆ ಮಾಡಬೇಕು ನಾವು APMC ಕಾಯ್ದೆನಲ್ಲಿ ಹಾಗೂ ನಮ್ಮ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಏನು ಡೈರೆಕ್ಟರೇಟ್ ಬೆಂಗಳೂರಲ್ಲಿದೆ, ಅವರ ಮುಖಾಂತರ ನಾನು ನನ್ನ ಅಧಿಕಾರಿಗಳು ಆ ತನಿಖೆಯನ್ನು ಮಾಡ್ತೀವಿ. ಇದು ಏನು ನಮ್ಮ APMC market ಇದೆ, ಇಲ್ಲೇ ತರಕಾರಿ ಈ ವ್ಯವಹಾರ ಏನಿದೆ ಇಲ್ಲೇ ನಡೆಸಬೇಕು, ಇದೇ ತೀರ್ಮಾನ. ಜೈ ಜವಾನ್, ಜೈ ಕಿಸಾನ್. ಜೈ ಜವಾನ್, ಜೈ ಕಿಸಾನ್.
ಏನಾಗೈತೆ ಆಗೈತಿ, ಮುಂದೆ ಆಗ್ಬಿಡುದಿಲ್ಲ ಅನ್ನುವಂಥ ಒಂದು ಲೆಕ್ಕಾಚಾರಕ್ಕೆ ನಮಗೆ ಆ ವಿಷಯ ಬೆಂಬಲ ಕೊಟ್ಟಾರ, ಅವ್ರಿಗೂ ಕೂಡ ಧನ್ಯವಾದ. ಈಗ ನಮ್ಮ ಜಿಲ್ಲಾಧಿಕಾರಿಗಳು ತಮ್ಮೆಲ್ಲ ಉದ್ದೇಶಿಸಿ ಮಾತಾಡ್ತಾರೆ.